ಹಾಯ್, ಹಲೋ, ನಮಸ್ಕಾರ, ಸಿಹಿ ಮನೆಗೆ ಸ್ವಾಗತ. ಕಾಬೂಲ್ ಕಡಲೆಯಲ್ಲಿ ವಡೆ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಇಲ್ಲಿ ವಡೆ ಮಾಡೋಣ ಅಂತ ನೆನೆಸಿಟ್ಕೊಂಡಿದ್ದೀನಿ ಕಾಬೂಲ್ ಕಡಲೆನ. ಸಣ್ಣದಾಗಿ ಹೆಚ್ಚಿಟ್ಕೊಂಡ ಈರುಳ್ಳಿ, ಸ್ವಲ್ಪ ಹಸಿಮೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಸಿಪ್ಪೆ ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ಇದಕ್ಕೆ ಬೇಕಾದರೆ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಅಂತಿದ್ದೀನಿ, ಸಾಂಬಾರು ಸೊಪ್ಪು ಅದನ್ನು ಹಾಕ್ಬೋದು. ನಾನು ಸಾಂಬಾರು ಸೊಪ್ಪು ಹಾಕಿಲ್ಲ ಇಲ್ಲ ಅಂತ. ಈಗ ಇಷ್ಟರಲ್ಲೇ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಕಾಬೂಲ್ ಕಡಲೆ ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿ. ಸ್ವಲ್ಪ ಶುಂಠಿ, ಸ್ವಲ್ಪ ಸಿಪ್ಪೆ ಬಿಡಿಸಿಟ್ಕೊಂಡಿರೋದು ಒಂದು ಹತ್ತು ಒಂದು ಹನ್ನೆರಡು ಪೀಸ್ ಏನೋ ಇದ್ದಾವೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ. ಇದನ್ನು ನೀರು ಹಾಕ್ದಂಗೆ ನೀಟಾಗಿ ತರಿ ತರಿಯಾಗಿ ರುಬ್ಕೊಬರ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಕಾಬೂಲ್ ಕಡಲೆ ನೀಟಾಗಿ ಎಲ್ಲ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕಟ್ ಮಾಡಾಕಂತಿದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಮಿಕ್ಸ್ ಮಾಡಿ, ಟೇಸ್ಟಿಗೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಕಮ್ಮಿ ಆಗಿರ್ತದೆ, ಸಾಲ್ಟ್ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಇದೊಂದು ಐದು ನಿಮಿಷನಾರ ಬಿಡಬೇಕು. ಬಿಟ್ಟಾದಮೇಲೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ, ಕಾದಿದೆ. ಇವಾಗ ನೀಟಾಗಿ ರೌಂಡಕ್ಕೆ ತೊಟ್ಟಿ, ತೀರಾ ತೆಳ್ಳಗೆ ತೊಟ್ಟಕ್ಕೆ ಹೋಗ್ಬಿಡಿ, ಒಂದು ಸ್ವಲ್ಪ ದಪ್ಪ ಇರಲಿ. ಈ ಥರ ತೊಟ್ಟಿ ಗೋಲ್ಡನ್ ಕಲರ್ ಬಂದಮೇಲೆ ಚೆನ್ನಾಗಿ ಆ ಕಡೆ ಈ ಕಡೆ ಎರಡೂ ಕಡೆ ತಿರುಗಿಸಿ ನೀಟಾಗಿ ಎರಡೂ ಕಡೆಯೂ ಬೇಯಿಸ್ಬಿಟ್ಟು ಸರ್ವ್ ಮಾಡಬೇಕು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮಗೂ ಇಷ್ಟ ಆಗುತ್ತೆ. ಕಾಬೂಲ್ ಕಡಲೆಯಲ್ಲಿ ಮಾಡಿರೋದು ಈ ಥರ ಟೇಸ್ಟು ಒಂದ್ಸಲ ನಾನು ಟ್ರೈ ಮಾಡಿದೆ, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಕಾಬೂಲ್ ಕಡಲೆಯಲ್ಲಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, ಇಷ್ಟು ಚೆನ್ನಾಗಿ ಬಂದಿದೆಯಾ ಅಂತ. ನೋಡಿ, ಈ ಥರ ಬೆ ಬೆಂದಮೇಲೆ ಎಲ್ಲನೂ ಒಂದೊಂದೇ ತಕ್ಕೊತಾ ಇದ್ದೀನಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಸ್ಪಾಂಜಿಯಾಗಿ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡೋದು ನಿಮಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, ಪದೇ ಪದೇ ಮಾಡಬೇಕು ಅನಿಸುತ್ತೆ. ಈ ಲೈ ಈ ವಿಡಿಯೋ ಏನಾದ್ರು ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ.